ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಹಾಗಾದರೆ ವೃಶ್ಚಿಕ ರಾಶಿಯ ಹೇಗಿರಬಹುದು? ವೃಶ್ಚಿಕ ರಾಶಿಯ ರಾಜಯೋಗ ಬರಬಹುದೇ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಳ್ತಕ್ಕಂಥದ್ದು ನಾವು ಚಿಂತನೆಯನ್ನು ಮಾಡಲೇಬೇಕು. ನೋಡಿ, ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಪ್ರಾರಂಭವಾಗಬೇಕು ಹೇಳ್ತಕ್ಕಂಥದ್ದು ಗೋಚಾರದಲ್ಲಿ ಹೇಳುತ್ತೆ. ಆದರೆ ನಿಮಗೇನಾದರೂ ಶನಿದಶ, ಕೇತುದಶ ಅಥವಾ ರಾಹುದಶ ಇವೆಲ್ಲ ನಡೀತಾ ಇದ್ದರೆ ಖಂಡಿತವಾಗಿ ನಿಮಗೆ ರಾಜಯೋಗ ಸಿಗಲ್ಲ, ಬರೇ ನಷ್ಟವೇ ಆಗ್ತಾ ಹೋಗುತ್ತೆ ವಿನಃ ಆ ಥರದಿದ್ದರೆ ಲಾಭ ದೊರಕ್ತಾ ಇಲ್ಲ ಹೇಳ್ತಕ್ಕಂಥ. ಅದಕ್ಕೋಸ್ಕರ ನಿಮಗೆ ನಿಮ್ಮ ಜಾತಕ ನೋಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಹೊಸದಾಗಿ ವ್ಯವಹಾರ, ಹೊಸದಾಗಿ ಕೆಲಸ ಕಾರ್ಯಗಳು ಜಯ ಲಭಿಸುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಅನೇಕ ದಿನಗಳಿಂದ ನಿಮ್ಮ ಮಕ್ಕಳಿಗೆ ವಿವಾಹ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥ ಚಿಂತನೆ, ಜಾತಕ ಹೊಂದಿಸೋದು, ತರೋದು, ಹುಡುಕೋದು, ಮಾಡೋದೆಲ್ಲ ಮಾಡ್ತಾ ಇರ್ತೀವಿ. ಆದರೆ ಯಾವಾಗಪ್ಪ ನಮ್ಮ ಮಕ್ಕಳ ಮದುವೆ ಮಾಡೋದು ಹೇಳ್ತಕ್ಕಂಥದ್ದು ಒಂದು ಆತಂಕ ನಿಮಗೆ ಎದುರಾಗ್ತಾ ಇದೆ. ಆದರೆ ಸೆಪ್ಟೆಂಬರ್ ತಿಂಗಳದ ಕೊನೆಯ ಭಾಗದಲ್ಲಿ ತುಂಬ ಒಂದು ಅನುಕೂಲ ನಿಮಗೆ ವಿವಾಹದ ವಿಚಾರದಲ್ಲಿ ಫಲ ಲಭಿಸಲಿದೆ. ಇನ್ನು ಮರದ ಕೆತ್ತನೆಯ ವ್ಯವಹಾರ ಕ್ಷೇತ್ರದಲ್ಲಿ ತುಂಬ ಲಾಭದಾಯಕವಾಗಿರ್ತಕ್ಕಂಥದ್ದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು, ಅಥವಾ ವಿದೇಶಿಗಳಲ್ಲಿ ಅದನ್ನು ಕ್ರೋಢೀಕರಣ ಮಾಡಿ ಅದರಿಂದ ವ್ಯವಹಾರ ಪ್ರಾರಂಭ ಮಾಡ್ತಕ್ಕಂಥದ್ದು, ಅಥವಾ ವಿದೇಶದಲ್ಲಿ ಅದರ ಬಗ್ಗೆ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು, ದೊಡ್ಡ ದೊಡ್ಡ ವ್ಯವಹಾರದಲ್ಲಿ ಕೂಡ ಅದರಲ್ಲಿ ಲಾಭವನ್ನು ತಂದು ಕೊಡುತ್ತೆ. ಇನ್ನು ವಾಹನ ಚಾಲಕರಿಗೂ ಕೂಡ ಎಷ್ಟೋ ದಿನದಿಂದ ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ಯಾವಾಗ ಪರ್ಮನೆಂಟ್ ಆಗುತ್ತೋ ಸರ್ಕಾರಿ ಉದ್ಯೋಗದಲ್ಲಿ ಹೇಳ್ತಕ್ಕಂಥದ್ದು, ಅಥವಾ ಎಲ್ಲಿ ಒಳ್ಳೆಯ ಸಂಬಳಕ್ಕೆ ಕೆಲಸ ಸಿಗುತ್ತೋ ಹೇಳ್ತಕ್ಕಂಥದ್ದು, ಈ ಥರದ ಒಂದಷ್ಟು ಗೊಂದಲ ಉಂಟಾಗತ್ತೆ. ಅದೆಲ್ಲ ಚಿಂತಿಸುವಂಥ ಅಗತ್ಯ ಇಲ್ಲ. ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ನಿಮಗೆಲ್ಲವೂ ಕೂಡ ನಿಮ್ಮ ಇಷ್ಟಾರ್ಥದಂತೆ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ತೈಲ ಉದ್ಯಮ ಇರಬಹುದು, ಅದರಲ್ಲಿಯೂ ಕೂಡ ಹೆಚ್ಚು ನಿಮಗೆ ಲಾಭವನ್ನು ತಂದುಕೊಡುತ್ತೆ ವೀಕ್ಷಕರೇ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಶನಿ ಬಂದು ಮಕರ ರಾಶಿಯಲ್ಲಿರ್ತಾನೆ, ರಾಹು ಬಂದು ಮೀನರಾಶಿಯಲ್ಲಿ, ಗುರು ಬಂದು ವೃಷಭ ರಾಶಿಯಲ್ಲಿ. ಏನಾಗತ್ತೆ, ಫಲಾಫಲ ಕೊಡುವಂತಹ ಗ್ರಹಗಳೆಲ್ಲವೂ ಕೂಡ ಕೆಲವೊಂದಷ್ಟು ಶುಭಾಶುಭ ಇವುಗಳನ್ನೆಲ್ಲ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ದು. ಸದಾ ನಿಮ್ಮ ಜೀವನದ ಉದ್ದಕ್ಕೂ ನೀವು ಹೋರಾಟ ಮಾಡಿ ಜಯವನ್ನು ಸಾಧಿಸಬೇಕು ಅಂದರೆ ಒಂದು ಗ್ರಹಗಳ ಶಕ್ತಿ ಬೇಕು, ಸಿದ್ಧಿ ಉಂಟಾಗಬೇಕು ಅಲ್ವಾ? ಆ ಅಂತಹ ಒಂದು ಯೋಗ ನಿಮ್ಮ ಜಾತಕದಲ್ಲಿ ಇರಬೇಕಾದ್ರೆ ಎಲ್ಲ ಗ್ರಹಗಳು ಕೂಡ ಒಂದು ವಿಶೇಷವಾಗಿ ಯೋಗಪ್ರದವಾಗಿರಬೇಕು. ಆ ಗ್ರಹಗಳ ರಕ್ಷಣೆಯನ್ನು ನೀವು ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮಗೆ ರಾಜಯೋಗವನ್ನು ಆನಂದಿಸುವಿರಿ. ಹಾಗೆ ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಭರತನಾಟ್ಯ ಇರ್ಬೋದು, ಸಂಗೀತ ಕ್ಷೇತ್ರ ಇರ್ಬೋದು, ಸಾಹಿತ್ಯ ಬರಹಗಾರರಿರ್ಬೋದು, ಅಥವಾ ಪಠ್ಯ ಪುಸ್ತಕಗಳ ಮುದ್ರಣಾಲಯ ಇರ್ಬೋದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ಗಳಿಸುವಂಥದ್ದು. ಸ್ಟೇಷನರಿ ವ್ಯವಹಾರ ಕ್ಷೇತ್ರವೂ ಕೂಡ ಬರುತ್ತೆ, ಅದರಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ವೃಶ್ಚಿಕ ರಾಶಿಯವರಿಗೆ. ನಂದೋ ರಾಜ ಭವಿಷ್ಯತಿ, ರಾಜನಾಗಿ ಇರುವಂಥ ಯೋಗ ಇದೆ. ವೀಕ್ಷಕರೇ, ಎಲ್ಲ ಇರಲಿ, ನಾ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರಾನುಸಾರವಾಗಿ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿದರೆ ದುಃಖ ಶೋಕಾದಿಗಳನ್ನೆಲ್ಲವೂ ದೂರ ಮಾಡಿ ಜಾತಕದಲ್ಲಿ ಧನಧಾನ್ಯಾದಿಗಳೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಸಾಯಿರಾಮ್ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.